ನಮಸ್ತೆ ಅಣ್ಣ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ಹೌದು ಅಣ್ಣ.
ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ?
ಬಿಗ್ ಬಾಸ್ ಒಳ್ಳೆ ಶೋ ಅನ್ಸುತ್ತೆ.
ಯಾರು ನಿಮ್ಗೆ ಯಾರು ಇಷ್ಟ?
gillinata.
gillinata ಇಷ್ಟ.
ಹೌದು.
ಏನ್ ಇಡೀ ಕರ್ನಾಟಕನೇ gillinata ಇಷ್ಟ, gillinata ಇಷ್ಟ ಅಂತಾರಲ್ಲ, ಏನ್ ಕತೆ?
ಸರ್, ಅವನು ನಮ್ಮ ಮಂಡ್ಯದ ಕಡೆಯನು, ಒಳ್ಳೆ ಹುಡುಗ, ಕಷ್ಟದಲ್ಲಿದ್ದಾನೆ. ಕಷ್ಟದಿಂದ ಬಂದಿರೋದ್ರಿಂದ ಅವನಿಗೆ ಅದ್ರ ಬಗ್ಗೆ ಚಂದ ಅನ್ಸುತ್ತೆ.
ಓಕೆ, ಈಗ ಗಿಲ್ಲಿ ನಟಂಗೆ ಅಶ್ವಿನಿ ಮೇಡಮ್ ನವರು ಫುಲ್ಲು ಗರಂ ಆಗೋಗ್ಬಿಟ್ಟಿದ್ರಲ್ಲ, ಯಾವಾಗ್ಲೂ ಆವಾಜ್ ಆಗ್ತಾ ಇರ್ತಾರಲ್ಲ, ಏನ್ ಅನ್ಸುತ್ತೆ ಅಶ್ವಿನಿ ಅವ್ರ ಬಗ್ಗೆ?
ಬೇಜಾರಾಗುತ್ತೆ, ಬಡವ್ರನ್ನ ಒಂಥರ ಕೀಳ್ಮಟ್ಟಲ್ಲಿ ನೋಡ್ತಾವ್ರೆ ಅನ್ಸುತ್ತೆ, ಅದರಿಂದ ಬೇಜಾರಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೇ ತರ ಆದ್ರೆ ಜನ
ರೊಚ್ಚಿಗೆ ಹೇಳ್ತಾರೆ.
ಹೌದು, ತಪ್ಪು ತಿಳ್ಕೊತಾರೆ, ಅವ್ರನ್ನು ತಪ್ಪು ತಿಳ್ಕೊತಾರೆ.
ಓಕೆ ಓಕೆ ಓಕೆ. ಹ್ಮ್
ಅವರು ಎಲ್ಲಾರ್ಗು ಗೌರವ ಕೊಟ್ಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ರೆ ಜನ ಇಷ್ಟ ಪಡ್ತಾರೆ ಅವ್ರನ್ನೂ ಅಂತ ನಾವು ಅನ್ಕೋತೀವಿ.
ಓಕೆ, ಈಗ rakshithashetty ಅಂತ ಒಂದು ಹುಡುಗಿ ಐತೆ ಗೊತ್ತಾ, ಆ ಹುಡುಗಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಹೌದು, ತುಂಬಾ ಒಳ್ಳೆ ಹುಡುಗಿ ಅದು, ತುಂಬಾ ಒಳ್ಳೆ ಹುಡುಗಿ.
ಒಳ್ಳೆ ಹುಡುಗಿ. ಮತ್ತೆ rakshithashetty ಬಗ್ಗೆ ಗಿಲ್ಲಿ ನಟನ್ ಬಗ್ಗೆ ಯಾವಾಗ್ಲೂ ಕಾಲ್ ಕರ್ಕೊಂಡ್ ಜಗಳ ಮಾಡ್ತಾರಲ್ಲ.
ಏನಕ್ಕೆ ಅಂದ್ರೆ ಅದು ಮಂಗಳೂರು ಹುಡುಗಿ, ಕನ್ನಡ ಬರಲ್ಲ, ಆದ್ರೂ ಅದು ಬೇರೆ ಭಾಷೆ ಮಾತಾಡ್ದಲ್ಲೇ ಬರೀ ಕನ್ನಡದಲ್ಲೇ ಕಲ್ತು ಮಾತಾಡಕ್ಕೆ ಟ್ರೈ ಮಾಡ್ತಾ ಐತೆ.
ಹೌದು ಹೌದು,
ಅದು ಕಲಿತಾ ಇದೆ. ಕಲಿಯೋದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಜಲ ಭಾಷೆ ಅಂತ ಬಂದಾಗ ಆದಷ್ಟು ಅದು ಕನ್ನಡನ ಮಾತಾಡ್ತಾ ಇದೆ.
ಹೌದು
ಅದು ಮಾತಾಡೋದು ತುಂಬಾ ಒಳ್ಳೇದು ಅಲ್ವಾ?
ಹೌದು.
ಅದರಿಂದ ಇವರು ಮುಂದೆ ಒಳ್ಳೆ ಹೆಸರು ಮಾಡ್ಬೇಕು, ಹೊರಗಡೆ ಜನಕ್ಕೆ ಚೆನ್ನಾಗಿ ಕಾಣಿಸ್ಕೋಬೇಕು ಅಂದ್ಬಿಟ್ಟು ಈ ತರ ಮಾತಾಡ್ತಾ ಇದಾರೆ ಅವರು.
ಅವರಿಬ್ರು. ಹ್ಮ್ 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 ಈಗ ಯಾರು ಜಾನ್ವಿ ಮತ್ತೆ ಕಾಕ್ರೋಚ್ ಸುದಿ ಅವರೆಲ್ಲಾನ ಸೇರ್ಕೊಂಡ್ಬಿಟ್ಟು ಯಾರಿಗೆ ರಕ್ಷಿತಾಗೆ ಮತ್ತೆ ಗಿಲ್ಲಿ ನಟಂಗೆ ಟಾರ್ಗೆಟ್ ಮಾಡ್ತಾವ್ರು.
ಹೌದು, ತಪ್ಪು ಅದು, ತಪ್ಪು ತಪ್ಪು ಸರ್.
ತಪ್ಪು ಅದು. ಓಕೆ, ಇನ್ನು ಮಲ್ಲಮ್ಮ ಹಳ್ಳಿ ಪ್ರತಿಭೆ ಏನ್ ಅನ್ಸುತ್ತಣ್ಣ?
ಹಾ, ತುಂಬಾ ಚಂದ ಅನ್ಸುತ್ತೆ. ಯಾಕೆ ಅಂದ್ರೆ ಈ ಏಜ್ ಅಲ್ಲಿ ಈ ತರ ಇಂತೆರ್ನು ಆಯ್ಕೆ ಮಾಡ್ಬೋದು ಅಂತ ಬಿಗ್ ಬಾಸ್ ಅಲ್ಲಿ ಟ್ರೈ ಮಾಡೋರಲ್ಲ, ಒಂದು ಒಳ್ಳೆ ಕಂಟೆಂಟ್ ಅನ್ಸುತ್ತೆ.
ಹ್ಮ್ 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 ಓಕೆ, ಮಾಳು ನಿಪನಾಳ್ ಅಂತ ಅನ್ಬಿಟ್ಟು ಅದೇ ನಾ ಡ್ರೈವರ್ ಸಾಂಗ್ ಆಡಿದ್ರಲ್ಲ ಅವ್ರಿದಾರಲ್ಲ, ಅವ್ರ ಬಗ್ಗೆ ಏನು?
ಅವನು ತುಂಬಾ ಒಳ್ಳೆ ಹುಡುಗ.
ಹ್ಮ್
ಅವರು ಯಾರ ಬಗ್ಗೆನೂ ಕೆಟ್ಟ ಮಾತಾಡ್ತಾ ಇಲ್ಲ, ಮತ್ತೆ ಮತ್ತೆ ಕೆಟ್ಟ ಮಾತಾಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಮುಂದೆ ಅವನು ಬಾಯ್ ಬಿಟ್ಟು ಮನ್ಸಲ್ಲಿರೋದನ್ನ ತೆಗ್ದು ಮಾತಾಡ್ಬೇಕು. ಅವನು ಹೊರಗಡೆ ಮಾತಾಡಿದ್ರೆ ಜನನು ಇಷ್ಟಪಡ್ತಾರೆ, ಒಳ್ಳೇದು ಅನ್ಸುತ್ತೆ.
ಹ್ಮ್ ಹ್ಮ್ ಓಕೆ, ಈಗ ಹೋದ್ ಸರಿ ಹನುಮಂತನ ಗೆಲ್ಸ್ಕೊಂಡ್ ಕೊಟ್ಟಿದ್ರು, ಉತ್ತರ ಕರ್ನಾಟಕದ ಪ್ರತಿಭೆ, ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರೆ ಅಂತ.
ಹೌದು ಹೌದು,
ಈ ಸರಿ ಯಾರ್ ಗೆಲ್ಬಹುದು ನಿಮ್ ಪ್ರಕಾರ? ಯಾರ್ ಗೆಲ್ಬೇಕು, ಯಾರ್ ಗೆಲ್ಬಹುದು?
gillinataನೇ ಗೆಲ್ಬೇಕು,
ಯಾರ್ ಗೆಲ್ಬಹುದು?
gillinataನೇ
gillinataನೇ ಗೆಲ್ತಾನೆ, ಗಿಲ್ಲಿ ಗೆಲ್ತಾನೆ, ಗೆಲ್ಬೇಕು.
ಗೆಲ್ಲೇಬೇಕು ಅವನು.
ಹಾ ಹಾ
ಯಾಕೆ ಅಂದ್ರೆ ತುಂಬಾ ಬಡವ್ರ ಹುಡುಗ, ಅವನು ಬಡವ ಅಂದ್ಬಿಟ್ಟಲ್ಲ, ಅವನು ಅಲ್ಲಿ ಎಲ್ಲರಿಗೂ ಒಂದು ಬೆಲೆ ಕೊಡ್ತಾ ಇದ್ದಾನೆ.
ಹಾ ಹ್ಮ್ ಹ್ಮ್ ಅಲ್ಲ, ಈಗ ಆ ತರ ತಗೊಳಕ್ ಹೋದ್ರೆ ಚಂದ್ರಪ್ರಭನು ಬೆಲೆ ಕೊಡ್ತಾವ್ರಲ್ಲ.
ಅವನು ಅಷ್ಟು ಕಾಮಿಡಿ ಮಾಡ್ತಾ ಇಲ್ಲ ನೋಡಿ, ಬೇಕಾರೆ ಅಷ್ಟು ಕಾಮಿಡಿ ಕಮ್ಮಿ ಇದೆ ಅವನು. ಅವ್ನು ಮಾತಾಡಿದ್ರೆ ಏನ್ ಅನ್ಕೊಂಬಿಡ್ತಾರೋ, ಏನ್ ಕಾಮಿಡಿ ಮಾಡಿದ್ರೆ ಏನ್ ಅನ್ಕೋತಾರೋ ಅನ್ನೋ ಭಯದಲ್ಲಿದ್ದಾನೆ ಅವನು.
ಹ್ಮ್
ಮನ್ಸ್ ಬಿಟ್ಟು ಮಾತಾಡಿದ್ರೆ ಯಾರ ಅದೃಷ್ಟ ಯಾರಿಗೆ ಹೆಂಗಿದೆ ಯಾರಿಗ್ ಗೊತ್ತು.
ಹ್ಮ್ ಇನ್ನು ಧನುಷ್ ಧ್ರುವಂತ್ ಬಗ್ಗೆ ಏನ್ ಅನ್ಸುತ್ತೆ?
ಸರ್? ಅವ್ರು ಅಷ್ಟೇನು ಆಟ ಆಡ್ತಾನೆ ಕಾಣಿಸ್ಕೊಳ್ತಿರ್ಲ, ಸುಮ್ನೆ ವೇಸ್ಟ್.
ಕಾಣಿಸ್ಕಂತಲೇ ಇಲ್ಲ.
ಅವರೆಲ್ಲ ಮನೇಲಿ ಇಲ್ಲೇ ಇರ್ಬೋದಾಯ್ತು, ಏನ್ ಹೋಗವ್ರು ಅಂತ ಅನ್ಸುತ್ತೆ.
ಹಾ ಹಾ
ಮುಂದೆ ಇನ್ನು ಮುಂದೆ ಏನಾದ್ರೂ ಆಪರ್ಚುನಿಟಿ ಸಿಕ್ಕಿದ್ರೆ ನಮ್ಮ ಆಟೋದವ್ರನ್ನ ಬಡವರು ಅಂತ ಚಾಯ್ಸ್ ಮಾಡಿ ಕಳ್ಸ್ಕೊಡ್ಬೇಕು. ಕಷ್ಟನ ಅಲ್ಲಿ ನಮ್ಮ ಆಟೋದವ್ರು ಬಾಯ್ಬಿಟ್ಟು ಹೇಳ್ತಾರೆ, ನೋಡ್ಬೇಕು, ಚಾಯ್ಸ್ ಮಾಡಿ.
ಹ್ಮ್ ಹ್ಮ್ ಅಲ್ಲ, ಈಗ ಆಟೋ ಡ್ರೈವರ್ ನ ಕಳ್ಸ್ಕೊಂಡ್ ಕೊಡ್ಬೇಕು. ಈಗ ಸುಮಾರು ಜನ ಈ ವರ್ಷದಲ್ಲಂತೂ ಎಲ್ರು ಕೇಳ್ತಾ ಇರೋದೇ ಅದು, ಆಟೋ ಡ್ರೈವರ್ ನ ಕಳ್ಸ್ಕೊಂಡ್ ಕೊಡಿ, ಗಾಡಿ ಏನು ಕಾರು ಡ್ರೈವರ್ ನ ಕಳ್ಸ್ಕೊಂಡ್ ಕೊಡಿ, cab drivers, lorry drivers ಗಳನ್ನ ಕಳ್ಸ್ಕೊಂಡ್ ಕೊಡಿ.
ಹೌದು, ಹೌದು, cab driver, auto driver, ಮತ್ತೆ ಶೆಡ್ಗಳಲ್ಲಿ ಇರ್ತಾರಲ್ಲ ಅವ್ರನ್ನ ಚಾಯ್ಸ್ ಮಾಡ್ಬೇಕು.
ಹ್ಮ್
ಶೆಡ್ನವ್ರೇನು ಅವ್ರನ್ನು ಸುಮ್ನೆ ಬಂದಿರಲ್ಲ, ಕರ್ನಾಟಕದಲ್ಲಿ ಒಳ್ಳೆತನ ಇರೋರ್ ನೋಡಿ ಶೆಡ್ನಲ್ಲಿ ಇರೋರ್ನ ಚೇಂಜ್ ಮಾಡ್ಬೇಕು.
ಹ್ಮ್ ಹ್ಮ್ ಓಕೆ, ಈಗ ಬಿಗ್ ಬಾಸ್ ಒಳಗಡೆ ಸೇರಿಸ್ಕೋಬೇಕು ಅಂದ್ರೆ ಏನಾದ್ರೂ ಟ್ಯಾಲೆಂಟ್ ಇರ್ಬೇಕು. ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಐತಿ?
ಸರ್? ಟ್ಯಾಲೆಂಟ್ ಏನ್ ಬೇಕಿಲ್ಲ
ಟ್ಯಾಲೆಂಟ್ ಇಲ್ಲ ಅಂದ್ರೆ ಜನಗಳು ಗುರ್ತಿಡಿಯಲ್ವಲ್ಲ.
ಸರ್. ನೋಡಿ ಸರ್,
ಈಗ ನೋಡಿ, ನೀವು ಗಿಲ್ಲಿ ನಟನ್ ಏನಕ್ಕೋಸ್ಕರ ಫೇಮಸ್ ಅಂದ್ರಿ?
ಅವ್ನು ಕಾಮಿಡಿ ಮಾಡ್ತಾ ಇರೋದ್ರಿಂದ ಬಂದು ಸರ್, ನಮಗೂ ಕಾಮಿಡಿಗೆ ಚಾನ್ಸ್ ಕೊಟ್ಟು ನಮಗೂ ಅದ್ರ ಬಗ್ಗೆ ಗೊತ್ತಿದ್ರೆ ನಾವು ಟ್ಯಾಲೆಂಟ್ ಆಗಿದ್ರೆ ಗೊತ್ತಾಗುತ್ತೆ ಸರ್.
ಹಾ,
ನಾವು ಬೆಳಗ್ಗೆ ಎದ್ರೆ ಆಟೋ ಓಡಿಸೋರ್ಗೆ ಟ್ಯಾಲೆಂಟ್ ಮಾಡೋ ಅಂದ್ರೆ ಎಲ್ಲಿ ಮಾಡ್ತೀವಿ? ಚಾಯ್ಸ್ ಮಾಡಿ ಹಾಕ್ಬೇಕು ಸರ್ ಒಳಗಡೆ.
ಹೌದು.
ಅವ್ರು ಏನು ಅನ್ನೋದು, ಅವ್ರ ವ್ಯಕ್ತಿತ್ವ ಏನು ಅನ್ನೋದು ಈಚೆ ಹೊರಗಡೆ ಬಿಡ್ತಾನೆ.
ಈಗ ಈ ವಿಡಿಯೋನ ಇಡೀ ಕರ್ನಾಟಕ ನೋಡ್ತಾ ಇರತ್ತೆ, ಬಿಗ್ ಬಾಸ್ ಟೀಮು ನೋಡುತ್ತೆ, ಓಕೆನಾ?
ಹೌದು ಸರ್. ಹಾ
ನಿಮ್ಮೊಂದ್ ಸೆಲೆಕ್ಟ್ ಮಾಡ್ಕೋಬೇಕು ಅಂದ್ರೆ ನೀವು ಡೈಲಾಗ್ ಹೇಳ್ಬೇಕಾಗತ್ತೆ, ಡ್ಯಾನ್ಸ್ ಮಾಡ್ಬೇಕಾಗತ್ತೆ. ನೀವ್ ಯಾವ್ದಾದ್ರು ಒಂದ್ ಡೈಲಾಗ್ ಹೇಳ್ತೀರಾ, ಸಿನಿಮಾ ಡೈಲಾಗು, ಅಥವಾ ಯಾವ್ದಾದ್ರು ಹಾಡ್ ಹೇಳ್ತೀರಾ?
ಇಲ್ಲ ಸರ್, ನಮ್ಗೆ ಅವೆಲ್ಲ ಬರಲ್ಲ ಅಷ್ಟೇ.
ಹಾ, ಓಕೆ, ಖಂಡಿತ. ಗಿಲ್ಲಿ ನಟನ್ ಬಿಟ್ರೆ ಇನ್ ಯಾರು ಗೆಲ್ಬೇಕು ನಿಮ್ ಪ್ರಕಾರ?
ಹಾ, ನನ್ gillinata ಬಿಟ್ರೆ ಕಾವ್ಯ ಗೆಲ್ಬೇಕು 100%.
ಕಾವ್ಯ ಗೆಲ್ಬೇಕು. ಈಗ ಜಂಟಿ ಜೋಡಿ ಇತ್ತು, ಈಗ ಒಂಟಿ ಮಾಡಕ್ ಕೊಟ್ಟವ್ರಲ್ಲ ಕಾವ್ಯನ ಮತ್ತೆ ಗಿಲ್ಲಿ ನಟನ.
ಹೌದು ಸರ್. ಮಾಡಿದ್ರು ಹುಡುಗಿ ಒಳ್ಳೆ ಹುಡುಗಿ, ಬೆಲೆ ಎಲ್ಲರಿಗೂ ಬೆಲೆ ಕೊಡ್ತೈತೆ.
ಹಾ,
ಇಲ್ಲಿವರೆಗೂ ಯಾರನ್ನು ಕೆಟ್ಟದಾಗಿ ಮಾತಾಡಿಲ್ಲ, ಒಂದು ಇದಿಲ್ಲ.
ಹ್ಮ್
ಆ ಹುಡುಗಿ ಆಟ ಏನೈತೆ ಅದ್ ಮಾಡ್ಕೊಂಡು ಹೋಯ್ತೈತೆ ಅಷ್ಟೇ.
ಹ್ಮ್ ಹ್ಮ್ ಓಕೆ ಓಕೆ. ಹಾ
ಹೌದು ಸರ್.
ಹಾ
ಸರ್, ಎಲ್ಲ ಕಿಚ್ಚ ಸುದೀಪೇ ನಡೆಸ್ಬೇಕು. ಆ ಪ್ರೋಗ್ರಾಮು ಹಿಟ್ಟಾಗಬೇಕು ಅಂದ್ರೆ ಕಿಚ್ಚ ಸುದೀಪೇ ನಡೆಸ್ಬೇಕು.
ಹಾ ಹಾ ಕಿಚ್ಚ ಸುದೀಪ್ ಒಬ್ರುನೇ ನಡೆಸ್ಬೇಕು.
ಹೌದು ಸರ್, ಹೌದು ಸರ್.
ದರ್ಶನ್ ಅವ್ರು ಯಾಕೆ ನಡೆಸಬಾರ್ದು? ದರ್ಶನ್ ಅವರು ಚೆನ್ನಾಗ್ ಮಾಡ್ತಾರೆ.
ಸರ್, ಅವರು ನಮ್ಮಂಗೆ ರಫ್ ಅಂಡ್ ಟಫ್ ಮಾತಾಡೋದು ಶೈಲಿ ಜನ ತಪ್ಪು ತಿಳ್ಕೊತಾರೆ, ತೆಗ್ದ ಒಗ್ದಂಗೆ ಮಾತಾಡ್ಬಿಡ್ತಾರೆ.
ಹಾ, ಹೌದು. ಹ್ಮ್ ಹ್ಮ್ ಹ್ಮ್
ಅಷ್ಟ್ ಮಾತು ಅಲ್ಲಿ ಏನು ತಪ್ಪು ಮಾಡಿದ್ರೆ ಏಕ್ದಮ್ ಬೋದೆ ಬಿಡ್ತಾರೆ. ಆದ್ರಿಂದ ಸರಿಯಾಗಲ್ಲ ಅಂತ ಅನ್ಸುತ್ತೆ.
ಹಾ, ಓಕೆ. ಈಗ ಅಲ್ಲಿ ಜೈಲಿನಲ್ಲಿ ಬಂದ್ರೆ ಹಾಸಿಗೆ ದಿಂಬು ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ ಕೆಲವರೆಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ದರ್ಶನ್ ಅವ್ರ ಬಗ್ಗೆ? ಏನ್ ಅನ್ಸುತ್ತೆ ನಿಮ್ಗೆ? ಯಾವ ಹೀರೋ ಇಷ್ಟ?
ಸರ್? ನಮ್ಗೆ ನಾವು ಮಂಡ್ಯದಾರೆ, ನಾವು ದರ್ಶನ್ ಫ್ಯಾನೇ. ಆದ್ರೂ ಅವ್ರವ್ರು ಅಲ್ಲಿ ಕಾನೂನಿದೆ, ಅದು ಅವರು ಏನ್ ಮಾಡ್ಕೋತಾರೋ ಅದ್ ಮಾಡ್ಕೊಳ್ಳೋದು.
ಇನ್ನು ಡೆವಿಲ್ 12ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಡಿಸೆಂಬರ್ 12ನೇ ತಾರೀಕು.
ಸರಿ ಸರ್,
ಏನ್ ಅನ್ಸುತ್ತೆ ಸರ್? ನೀವು ನೋಡ್ತೀರಾ ಡೆವಿಲ್?
ಖಂಡಿತ ನೋಡ್ತೀವಿ ಸರ್.
ದರ್ಶನ್ ಅವ್ರ ಸಿನಿಮಾ ಯಾವ್ದು ಬಿಡಲ್ಲ, ಯಾವ್ದು ಬಿಟ್ಟಿಲ್ಲ ಇಲ್ಲಿವರೆಗೂ.
ಯಾವ್ದು ಬಿಡಲ್ಲ, ಬಿಡೋದಿಲ್ಲ ಸರ್. ನಾವು ಮಂಡ್ಯದವರು, ನಾವು ಅದು ಅವ್ರು ಸರಿ ಮಾಡ್ಲಿ ತಪ್ಪು ಮಾಡ್ಲಿ ನೋಡೇ ನೋಡ್ತೀವಿ ಖಂಡಿತ.
ಓಕೆ, ಅವ್ರದ್ದು ನಿಮ್ಗೆ ಯಾವ ಸಿನಿಮಾ ಇಷ್ಟ ಆಗುತ್ತೆ?
ಅಯ್ಯ.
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 ಅಯ್ಯ ಮತ್ತೆ ಮಂಡ್ಯ ಅಂತಾನೆ ಒಂದ್ ಸಿನಿಮಾ.
ಹೌದು, ಮಂಡ್ಯ ಇಷ್ಟ. ಅವರ ಫಿಲಮ್ ಆಲ್ಮೋಸ್ಟ್ ಎಲ್ಲ ತುಂಬಾ ತುಂಬಾ ಇಷ್ಟಪಡ್ತೀವಿ.
ಹಾ ಹಾ ಹಾ
ನಾನು ಪಕ್ಕ ವಿಷ್ಣು ಫ್ಯಾನ್ಸ್.
ವಿಷ್ಣು ಸರ್.
ಆದ್ರೂ
ಮಂಡ್ಯದವ್ರಂದ್ರೆ ಹೆಂಗ್ ಬಿಟ್ಕೊಂಡ್ ಕೊಡಕ್ ಆಗ್ತದೆ?
ಖಂಡಿತ ಆಗಲ್ಲ.
ಹೌದಾ? Thanks ಅಣ್ಣ, thank you.
Okay sir, okay.